ಸೊ ಇವಾಗ ಕರ್ನಾಟಕದಲ್ಲಿ ಈ I P L season ಒಂದು ಹಬ್ಬ ಥರ, ನಾವು ಹಬ್ಬ ಥರ ಆಚರಣೆ ಮಾಡ್ತೀವಿ. ಎರಡು ತಿಂಗಳ ಪ್ರತಿ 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 ದಿವಸ ಮೂರು ಮೂರುವರೆ ನಾ ಏಳುವರೆಗೆ ಮ್ಯಾಚ್ ನೋಡ್ತಾ ನಮ್ಮ ನಮ್ಮ ಕುಟುಂಬದ ಜೊತೆ ನಾವು ಹಬ್ಬ ಥರ ಆಚರಣೆ ಮಾಡ್ತೀವಿ. ಆದರೆ ಇದು ಗ್ಯಾಂಬ್ಲಿಂಗ್ ಆ್ಯಪ್ಸ್ ಬಂದಾದಮೇಲೆ ಎಷ್ಟು ಯುವಕರು ಶಾರ್ಪ್ ಮೂರು ಗಂಟೆ ಬಂದಾದಮೇಲೆ ಮೂವತ್ತು ನಿಮಿಷ ತನಕ ಒಂದು ಹತ್ತಕ್ಕಿಂತ ಹತ್ತರಿಂದ ಹನ್ನೊಂದು ಟೀಮ್ ಮಾಡ್ತಾ ಇರ್ತಾರೆ ಅವರ ಮೊಬೈಲ್ ಮೇಲೆ. ಇದು ಒಂದು ಹಬ್ಬ ನಾವು ಏನು ಆಚರಣೆ ಮಾಡ್ತಾ ಇದ್ದೀವಿ, ಇವಾಗ ಇದೊಂದು ಡೇಂಜರಸ್ ಪೀರಿಯಡ್ ಟೈಮ್ ಆಗಿದೆ. ಯುವಕರು ಅವರ ಹಣವನ್ನು ಕಳೀತಾ ಇದ್ದಾರೆ. ಸಾಕಷ್ಟು ಕೇಸಸ್ ತಮ್ಮ ಮುಂದೆ ಇದೆ, ನಾನು ನಿಮಗೆ ಬಹುಶಃ ನಿಮಗೆ ನಿಮ್ಮ ಮುಂದೆ ತರ್ತೀನಿ. ಫಾರ್ ಎಕ್ಸಾಂಪಲ್, ಭಾಲ್ಕಿ ಒಳಗಡೆ ಒಬ್ಬ ಯುವಕ ಏಯ್ಟಿ ಲ್ಯಾಕ್ಸ್ ಏಯ್ಟಿ ಲಕ್ಷ ರೂಪಾಯಿ ಅವ್ರು ಕಳೆದಿದ್ದಾರೆ ಆನ್ಲೈನ್ ಗ್ಯಾಂಬ್ಲಿಂಗಲ್ಲಿ. ಕಳೆದಾದ್ಮೇಲೆ ಅವ್ರು ಆತ್ಮಹತ್ಯೆ ಮಾಡೋಕ್ಕೆ ಹೋದರು. ಮತ್ತು ಎಷ್ಟು ವಿದ್ಯಾರ್ಥಿಗಳು ಅವರ ಕಾಲೇಜ್ ಫೀಸನ್ನು ಹೊರಗೆ ತೆಗೆದು ಗ್ಯಾಂಬ್ಲಿಂಗ್ ಒಳಗಡೆ ಹಾಕ್ತಾ ಇದ್ದಾರೆ ಇವತ್ತು. ಮತ್ತು ಎಷ್ಟು ಎಷ್ಟು ಜನರು ನೋಡಿ, ಯಾವುದೋ ಆಟೋ ಡ್ರೈವರನು ಅವ್ನು ಕೆಲಸ ಮಾಡ್ತಾ ಇದ್ದ, ಕೆಲಸ ಬಿಟ್ಟು ಆಟೋ ಎಲ್ಲ ಸೇಲ್ ಮಾಡೋಕ್ಕೆ ಹೋದಾದ್ಮೇಲೆ ಆ ಹಣವನ್ನು ಗ್ಯಾಂಬ್ಲಿಂಗ್ ಒಳಗಡೆ ಹಾಕಿಬಿಟ್ರು. ಈ ಥರ ಎಷ್ಟು ಸೀರಿಯಸ್ ಕೇಸಸ್ ನಮ್ಮ ಮುಂದೆ ಇದೆ. ಇದಕ್ಕೇನಾದರೂ ಪರಿಣಾಮ ಸಿಗಬೇಕಲ್ಲ, ಇದಕ್ಕೇನಾದರೂ ಪರಿಣಾಮ ಇರಬೇಕಲ್ಲ. ಕರ್ನಾಟಕದಲ್ಲಿ ಇಪ್ಪತ್ತಿಪ್ಪತ್ತೊಂದರಲ್ಲಿ ಸರ್ಕಾರ ಪ್ರಯತ್ನ ಮಾಡಿದ್ರು, ಹೈಕೋರ್ಟಿಗೂ ಕೇಸ್ ಹೋಗಿತ್ತು, ಆದರೆ ಅದು ಡಿಸ್ಮಿಸ್ ಆಗಿತ್ತು. ಕಾರಣ ಏನಂದರೆ game of skill versus game of ಚಾನ್ಸಲ್ಲಿ ಅದರದ್ದು ಡಿಫ್ರೆನ್ಸ್ ಏನಿದೆ ಅದು ಕೋರ್ಟಿಗೆ ಸ್ಪಷ್ಟೀಕರಣ ಸಿಕ್ಕಿಲ್ಲ ನಮ್ಮ ರಾಜ್ಯದಿಂದ. ಆದರೆ ಸರ್ಕಾರ ಪ್ರಯತ್ನ ಮಾಡ್ತಾ ಇದ್ದಾರೆ ಗೇಮ್ ಆಫ್ ಸ್ಕಿಲ್ ಹಾಗೂ ಗೇಮ್ ಆಫ್ ಚಾನ್ಸ್ ಮಧ್ಯೆ ಅದು ಕ್ಲೀನಾಗಿ ಡಿಫೈನ್ ಮಾಡಿ ಜನರ ಮುಂದೆ ಇಡಬೇಕಂತ. ಅದು ಗೇಮ್ ಆಫ್ ಸ್ಕಿಲ್ ಅಂದರೆ ಫಾರ್ ಎಕ್ಸಾಂಪಲ್ ನಿಮ್ಮ ವೈಯಕ್ತಿಕ ಏನಾದರೂ ಸ್ಕಿಲ್ ಇಟ್ಟು ನೀವು ಆಡ್ತಾ ಇದ್ದಾರೆ, ಫಾರ್ ಎಕ್ಸಾಂಪಲ್ ಫಿಫಾ ಆಡ್ತಾ ಇದ್ದಾರೆ, ಅದು ನೀವು ಕಂಟ್ರೋಲ್ ಮಾಡ್ತಾ ಇದ್ದೀರಾ ಪ್ಲೇಯರ್ಸ್ಗಳಿಗೆ. ಆದರೆ ಗೇಮ್ ಆಫ್ ಚಾನ್ಸ್ ಅಂದರೆ ನಿಮಗೆ ಇದರ ಮೇಲೆ ಏನೇನು ಕಂಟ್ರೋಲ್ ಇಲ್ಲ. ನೀವು ಯಾವುದೋ ಕುದುರೆ ಮೇಲೆ ಅಥವಾ ಯಾವುದೋ ಪ್ಲೇಯರ್ ಮೇಲೆ ನೀವು ಬೆಟ್ ಮಾಡಿ ಅವ್ರು ಏನು ಹೆಂಗೆ ಆಡ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗೋದು. ಸೊ ಅದು ಗೇಮ್ ಆಫ್ ಚಾನ್ಸ್ ಇರೋದು. ಇವಾಗ ಇದ್ರ ಪರಿಣಾಮ ಏನಂದರೆ, ಯಾಕಂದರೆ ಒಂದು ಇಶ್ಯೂ ಇದ್ದರೆ ಅದ್ರದ್ದು ಏನಾದರೂ ಸೊಲ್ಯೂಷನು ಇರಲೇಬೇಕು. ಫಾರ್ ಎಕ್ಸಾಂಪಲ್ ಇವಾಗ ನೀವು ನೋಡಿ, ಛತ್ತೀಸ್ಗಢಲ್ಲಿ ಒಂದು ಗ್ಯಾಂಬ್ಲಿಂಗ್ ಪ್ರಾಹಿಬಿಷನ್ ಆ್ಯಕ್ಟ್ ಇಪ್ಪತ್ತಿಪ್ಪತ್ತೆರಡು ಅವ್ರು ನಮ್ಮ ಮುಂದೆ ತೊಗೊಂಬಂದರು. ಇದರಲ್ಲಿ ಅವರು ಬಹಳ ನೇರವಾಗಿ ಡಿಫೈನ್ ಮಾಡಿದ್ದಾರೆ ಗೇಮ್ ಆಫ್ ಸ್ಕಿಲ್ ಏನು ಹಾಗೂ ಗೇಮ್ ಆಫ್ ಚಾನ್ಸ್ ಏನು. ಅವರು ಗ್ಯಾಂಬ್ಲಿಂಗನ್ನು ಫುಲ್ ಪ್ರಾಹಿಬಿಟ್ ಮಾಡಿದಾದ್ಮೇಲೆ ಬರೀ ಯಾವ ಯಾವ ಗೇಮ್ಗಳು ಗೇಮ್ ಆಫ್ ಸ್ಕಿಲ್ ಇದ್ದಾವೆ ಬರೀ ಅದಕ್ಕೆ ಅವರು ಇವತ್ತು ಅವಕಾಶ ಮಾಡಿಕೊಟ್ಟಿದ್ದಾರೆ. ಇದೇ ರೀತಿ ನಮ್ಮ ಕರ್ನಾಟಕದಲ್ಲಿ ಏನಾದರೂ ಕಾನೂನು ನಮ್ಮ ಸರ್ಕಾರ ಮುಂದೆ ತೊಗೊಂಬಂದರೆ ಖಂಡಿತವಾಗ್ಲೂ ಈ ರೆಗ್ಯುಲೇಟ್ರಿ ಸಿಸ್ಟಮ್ ನಮ್ಮ ಮುಂದೆ ಬಂದರೆ ನಮ್ಮ ಯುವಕರಿಗೆ ಭಾಳ ಅನುಕೂಲ ಆಗುವಂಥ ವಿಷಯ.
ಮತ್ತು ಇನ್ನೊಂದು ಸಮಸ್ಯೆ ನಮ್ಮ ಮುಂದೆ ಏನಿದೆ ಅಂದರೆ ಕರ್ನಾಟಕ ಪೊಲೀಸ್ ಆ್ಯಕ್ಟ್, ಅದರಲ್ಲಿ ಹಲವಾರು ಅಮೆಂಡ್ಮೆಂಟ್ಸ್ ಬೇಕಾಗಿದೆ. ಯಾಕಂದರೆ ಆ ಪೊಲೀಸ್ ಆ್ಯಕ್ಟ್ ಮಾಡುವಂಥ ಸಂದರ್ಭದಲ್ಲಿ ಆಗಿನ ಕಾಲದಲ್ಲಿ ಏನು ಗೇಮಿಂಗ್, ಆನ್ಲೈನ್ ಗ್ಯಾಂಬ್ಲಿಂಗ್ ಏನಿತ್ತು ಅದ್ರ ಬಗ್ಗೆ ಯಾರಿಗೂ ಏನು ಮಾಹಿತಿ ಇರಲಿಲ್ಲ. ಸೊ ಆ ಕಾರಣಕ್ಕೆ ಅಮೆಂಡ್ಮೆಂಟ್ಸ್ ಇದ್ರ ಒಳಗಡೆ ತೊಗೊಂಬಂದರೆ ಖಂಡಿತವಾಗ್ಲೂ ಅನುಕೂಲ ಆಗುತ್ತೆ ಹಾಗೂ ಸೈಬರ್ ಮುಖಾಂತರ ಇದಕ್ಕೆ ಒಂದು ಸೊಲ್ಯೂಷನ್ ಸಿಗುವಂಥ ಒಂದು ಪ್ರಯತ್ನ ಇದೆ. ಈ ಆನ್ಲೈನ್ ಗ್ಯಾಂಬ್ಲಿಂಗಲ್ಲಿ ತಮಿಳ್ನಾಡು apex court K R Lakshmana versus State of Tamil Nadu ಕೇಸಲ್ಲಿ ಅವರು ಒಂದು ಬಹಳ ಒಳ್ಳೆಯ ಜಜ್ಮೆಂಟ್ ಕೊಟ್ಟಿದ್ದಾರೆ. ಅವ್ರು ಏನು ಹೇಳಿದ್ದಾರೆ, gambling is not trade and it is not protected by nineteen point one of the Constitution. ಅಂದರೆ ನಮ್ಮ ಸಂವಿಧಾನ ಈ ಗ್ಯಾಂಬ್ಲಿಂಗ್ ಏನು ಮಾಡ್ತಾರಲ್ಲ ಅದಕ್ಕೆ ಒಟ್ಟೆ ಪ್ರೊಟೆಕ್ಷನ್ ಏನೇನೂ ಇಲ್ಲ. ಸೊ ದಯವಿಟ್ಟು ಯುವಕರು ಇದನ್ನು ತಾವು ತಮ್ಮ ಮನಸ್ಸಲ್ಲಿ ಇಟ್ಟಿರಿ. ಈ ಥರ ತಾವು ತಮ್ಮ ಸ್ವಂತ ಹಣ ಹಾಕಿ ದುಡ್ಡು ಕಳೆದು ತಮ್ಮ ತಾವು ಬರೀ ಹಣದ ಮೇಲೆ ತಮ್ಮ ಆ, ತಮ್ಮ ಜೀವನವನ್ನು ತಾವು ಹಾಳು ಮಾಡ್ತಾ ಇರಿ. ಸೊ ದಯವಿಟ್ಟು ಇದ್ರ ಬಗ್ಗೆ ತಾವು ಯೋಚನೆ ಮಾಡಿ. ಅದರ ಜೊತೆ ನಾವು ಆ, ಮುಖ್ಯಮಂತ್ರಿಗಳಿಗೆ ಮುಖ್ಯಮಂತ್ರಿಗಳಿಗೆ ನಾವು ಮನವಿ ಪತ್ರನೂ ಬರೆದಿದ್ದೀವಿ. ಇದರಲ್ಲಿ ಸಾಕಷ್ಟು ರೆಕಮೆಂಡೇಶನ್ಸ್ ಹಾಕಿದ್ದೀವಿ. ಆ, ಈ ರೆಕಮೆಂಡೇಶನ್ಸಲ್ಲಿ ನಾವು ರಿಹ್ಯಾಬಿಲಿಟೇಷನ್ ಪ್ರೋಗ್ರಾಮ್ ಬಗ್ಗೆನೂ ನಾವು ಮಾತಾಡಿದ್ದೀವಿ. ಸಾಕಷ್ಟು ಯುವಕರಿಗೆ ಮಾನಸಿಕ ಆರೋಗ್ಯದ ಸಮಸ್ಯೆ ಇರುತ್ತೆ, ಹರಾಸ್ಮೆಂಟ್, ಲೋನ್ ಹರಾಸ್ಮೆಂಟ್ ನಡೀತಾ ಇರುತ್ತೆ. ಸೊ ಆ ಸಂದರ್ಭದಲ್ಲಿ ರಿಹ್ಯಾಬಿಲಿಟೇಷನ್ ಸೆಂಟರ್ ಏನಾದರೂ ಸಿಕ್ಕರೆ ಅಟ್ಲೀಸ್ಟ್ ಯುವಕರಿಗೆ ಒಂದು ಮಾರ್ಗದರ್ಶನ ಸಿಗುತ್ತೆ ಹಾಗೂ ಈ ಒಂದು ಗ್ಯಾಂಬ್ಲಿಂಗ್ ಅದೇನು ಚಟ ಇದೆ ಅದರಿಂದ ಅವ್ರು ಹೊರಗೆ ಬರ್ಬೋದು.